ಸ್ವಚ್ಛ ಕಡಲ ಕಿನಾರ ಖ್ಯಾತಿಯ ಬೀಜಾಡಿ ಸಮುದ್ರಕ್ಕೆ ಮಾಂಸ ತ್ಯಾಜ್ಯ ಎಸೆದ ಸ್ಥಳೀಯ ರೆಸಾರ್ಟ್ ಮಾಲೀಕ, ಸ್ಥಳೀಯರಿಂದ ಆಕ್ರೋಶ. ಉಡುಪಿ ಜಿಲ್ಲೆಯ ಕರಾವಳಿ ಅತ್ಯಂತ ಸುಂದರ ಕಡಲ ಕಿನಾರೆ, ಉತ್ತಮ ವಾತಾವರಣ ಹೊಂದಿದ್ದು, ಅನ್ಯ ಸ್ಥಳಗಳ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಕುಂದಾಪುರ ತಾಲೂಕು ಬೀಜಾಡಿ ಗ್ರಾಮದ ಕಡಲಂಚಿನ ಈ ಪರಿಸರದಲ್ಲಿ ಹಲವಾರು ಬೀಚ್ಗಳು, ರೆಸಾರ್ಟ್ಗಳು, ಹೋಮ್ ಸ್ಟೇಗಳು, ಪಿಕ್ನಿಕ್ ಸ್ಪಾಟ್ಗಳು ಆರಂಭಗೊಂಡಿದೆ. ಆದರೆ ಬೀಜಾಡಿಯ ವಿಶೇಷತೆ ಏನೆಂದರೆ ಇಲ್ಲಿನ ಪ್ರವಾಸೋದ್ಯಮ ಸ್ಥಳೀಯ ನಿವಾಸಿಗಳ ನೆಮ್ಮದಿ ಕಸಿದು ಸುಂದರ ಪ್ರಕೃತಿಯನ್ನು ಹಾಳುಗೆಡವುತ್ತಿದೆ. ಇದಕ್ಕೆ ಇತ್ತೀಚಿನ ಉತ್ತಮ ಉದಾಹರಣೆ ಏನೆಂದರೆ ನವೆಂಬರ್ 17ರ ಭಾನುವಾರ ಬೀಜಾಡಿ ಕಡಲ ಕಿನಾರೆಯಲ್ಲಿನ ರೆಸಾರ್ಟ್ಗಳಲ್ಲಿ ನಡೆದ ಮದುವೆ ಸಮಾರಂಭ. ಈ ಮದುವೆ ಸಮಾರಂಭದಲ್ಲಿ ಸಾವಿರಾರು ಜನ ಸೇರಿದ್ದರು. ಮಾಂಸ ಹಾಗೂ ತರಕಾರಿ ಊಟಗಳ ಭರ್ಜರಿ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಆದರೆ ಸಂಜೆ ವೇಳೆ ಸಮುದ್ರದ ದಡದಲ್ಲಿ ಮಾಂಸದ ತುಂಡುಗಳು, ಮೂಳೆ ಹಾಗೂ ಅನ್ನದ ರಾಶಿ ಅಲ್ಲಲ್ಲಿ ಬಿದ್ದಿತ್ತು. ಮಧ್ಯಾಹ್ನ ನಡೆಸಿದ ಸಮಾರಂಭದಲ್ಲಿನ ತ್ಯಾಜ್ಯಗಳನ್ನು ರೆಸಾರ್ಟ್ ಮಾಲೀಕರು ಸಮುದ್ರಕ್ಕೆ ಎಸೆದಿದ್ದರು. ಇದು ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೆ ಕಾರಣವಾಯಿತು. ಎಲ್ಲೆಲ್ಲಿಂದಲೋ ಬರುವ ಪ್ರವಾಸಿಗರಿಗಾಗಿ ಇಲ್ಲಿ ಪಾರ್ಟಿ, ಮೋಜು ಮಸ್ತಿ, ಮದುವೆ ಸಮಾರಂಭ ಏರ್ಪಡಿಸಿ ಅವರಿಂದ ಸಾಕಷ್ಟು ಹಣ ಪಡೆದ ನಂತರವೂ ಕೂಡ ತ್ಯಾಜ್ಯಗಳನ್ನು ಸೂಕ್ತ ವಿಲೇವಾರಿ ಮಾಡದೆ ಸಮುದ್ರಕ್ಕೆ ಎಸೆದವರ ಬಗ್ಗೆ ಜನರು ರೊಚ್ಚಿಗೆದ್ದಿದ್ದರು. ರೆಸಾರ್ಟ್ಗಳಿಗೆ ನಿಗದಿಯಾದ ಪಾರ್ಕಿಂಗ್ ಏರಿಯಾದಲ್ಲೇ ತಮ್ಮ ವಾಹನಗಳನ್ನು ನಿಲ್ಲಿಸಬೇಕು. ಕಡಲ ತಡಿಯಲ್ಲಿ ಕುಳಿತು ಪಾರ್ಟಿಯನ್ನು ಮಾಡಬಾರದು. ಅಬ್ಬರದ ಸಂಗೀತ, ಗಲಾಟೆಯನ್ನು ನಡೆಸಕೂಡದು. ಪರಿಸರವನ್ನು ಹಾಳು ಮಾಡಬಾರದು ಎಂದು ಸ್ಥಳೀಯರು ಎಚ್ಚರಿಕೆ ನೀಡಿದ್ದಾರೆ. ಮುಂದೆಯೂ ಕೂಡ ಇಂತಹ ಕೃತ್ಯಗಳು ನಡೆದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಇಲ್ಲಿನ ರೆಸಾರ್ಟ್ನಲ್ಲಿ ತಂಗಿದ್ದ ಪ್ರವಾಸಿಗರು ಕಡಲ ಅಂಚಿನಲ್ಲಿ ಕುಳಿತು ಮದ್ಯಪಾನ ಮಾಡುತ್ತಿರುವ ವಿಡಿಯೋ ಕೂಡ ಮಾಧ್ಯಮದವರಿಗೆ ಲಭ್ಯವಾಗಿದೆ. ವಾಸ್ತವವಾಗಿ ಬೀಜಾಡಿ ಪರಿಸರದ ಕೆಲವು beach ಉದ್ಯಮಗಳಿಗೆ ಸರಿಯಾದ ಅನುಮತಿಯೇ ಇಲ್ಲ. ಈ ಎಲ್ಲ ಅಂಶಗಳು ಸ್ಥಳೀಯ ಗ್ರಾಮ ಪಂಚಾಯತ್ ಮತ್ತು ಪ್ರವಾಸೋದ್ಯಮ ಇಲಾಖೆಯವರಿಗೆ ತಿಳಿಯದ ವಿಷಯವಲ್ಲ. ಮುಂದೇನಾಗುತ್ತೋ ಕಾದು ನೋಡಬೇಕಾಗಿದೆ.
ಅದನ್ನು ಬೇರೆ ಕಡೆಯವರಿಗೆ ಬಾಡಿಗೆ ನೀಡಿ ಫಂಕ್ಷನ್ ಮಾಡ್ತಾರೆ. ಮಾಡಲಿ, ಒಳ್ಳೆಯದಾಗಲಿ, ತೊಂದರೆ ಇಲ್ಲ. ಆದರೆ ಅಲ್ಲಿರುವ ತ್ಯಾಜ್ಯಗಳನ್ನೆಲ್ಲ ತಂದು ಸಮುದ್ರಕ್ಕೆ ಎಸೀತಾ ಇದ್ದಾರೆ. ಅದರಿಂದ ಇಲ್ಲಿ ಸಮುದ್ರ ತೀರಕ್ಕೆ ಬರುವಂತಹ ನಾಗರಿಕರಿಗೆ, ಜನರಿಗೆ, ಪ್ರವಾಸಿಗರಿಗೆ ಎಲ್ಲರಿಗೂ ಒಂಥರ ಅಸಹ್ಯ ಆಗಿ ಕಾಣ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಜಾಗೃತರಾಗಿ ನೀವು ಮಾಡುವಂಥ ಕಾರ್ಯಕ್ರಮದ ಏನೇ ತ್ಯಾಜ್ಯ ವಿಲೇವಾರಿ ಇದ್ದರೂ ಅದನ್ನು ನೀವೇ ಸಂರಕ್ಷಣೆ ಮಾಡಿ ಅದನ್ನು ಎಲ್ಲಿ ಹಾಕಬೇಕು ಅಲ್ಲಿ ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇದೇ ರೀತಿಯಾಗಿ ನೀವು ಮುಂದುವರಿಸಿದ್ರೆ ಊರಿನವರೆಲ್ಲ ಸೇರಿ ಇದಕ್ಕೊಂದು ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ.
ಅಧ್ಯಕ್ಷರು ಬೀಜಾಡಿ ಪ್ರಕಾಶ್ ಪೂಜಾರಿ ಮಾತಾಡೋದು. ಕರಾವಳಿಯಲ್ಲಿ ಹೋಮ್ ಸ್ಟೇ ಮತ್ತು ಓಪನ್ ಸ್ಟೇಜಿಗೆ ಪರ್ಮಿಷನ್ ಕೇಳ್ತಾ ಇದ್ರು ಜನರು, ಇಲ್ಲಿ ಉದ್ಯಮಿಗಳು ಕೇಳ್ತಾ ಇದ್ದಾರೆ. ಅವರು ಅಂದರೆ ಅವರಿಗೆ ವ್ಯವಸ್ಥೆ ಅಂತ ಹೇಳಿದರೆ ಅವರು ರೋಡ್, ಕರಾವಳಿಯಲ್ಲಿ ರೋಡ್ ಸಪೂರ ಇರುವುದು, ಸಪುರ ರೋಡ್ ಇರುವುದು, ಅದು ಅವರಿಗೆ ಗಾಡಿ ಪಾರ್ಕಿಂಗ್ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ತುಂಬ ಕಂಪ್ಲೇಂಟ್. ಈಗ ನಮ್ಮಲ್ಲಿ ನಿನ್ನೆ ಒಂದು ಇಲ್ಲಿ 1,000 ಜನಕ್ಕೆ ಮುಸ್ಲಿಮರ ಕಾರ್ಯಕ್ರಮ ಆಗಿದೆ. ಅಲ್ಲಿ ಮೂಳೆ ಮತ್ತು ಅನ್ನ ಎಲ್ಲ ತಗೊಂಡು ಸಮುದ್ರಕ್ಕೆ ಹಾಕಿದ್ದಾರೆ. ಜನರು ನಮ್ಮ ಮೇಲೆ ಅಪವಾದ ಮಾಡ್ತಾ ಇದ್ದಾರೆ, ನೀವು ಏನು ಕ್ರಮ ತಗೊಳ್ತಿದ್ರಿ ಅಂದರೆ. ಅದಕ್ಕೆ ನಾನು ಸ್ಪಾಟಿಗೆ ಇವತ್ತು ಇಲ್ಲಿ ಬಂದಿದ್ದೇನೆ. ಇಲ್ಲಿ ಎಲ್ಲ ಹೋಮ್ ಸ್ಟೇರಿಗೆ ಹೇಳಿದ್ದೇನೆ ಮತ್ತು ಓಪನ್ ಸ್ಟೇಜರಿಗೆ, ಓಪನ್ ಸ್ಟೇಜ್ ಇದು ಮಾಡೋರಿಗೆ ಹೇಳಿದ್ದೇನೆ, ನೀವು ವೆಹಿಕಲನ್ನು ನಿಮ್ಮ ಸ್ಥಳದಲ್ಲೇ ನೀವು ಇಟ್ಕೊಂಡ್ರೆ ಮಾತ್ರ ನಾವು ಅದಕ್ಕೆ ಪರ್ಮಿಷನ್ ಕೊಡ್ತೇವೆ, ಇಲ್ಲಿದ್ರೆ ಯಾವುದೇ ಕಾರಣ ನಾವು ಕೊಡೋದಿಲ್ಲ ಅಂತೇಳಿ ನಾನು ಖಂಡನೆ ಮಾಡಿದ್ದೇನೆ. ನೋಡ್ತಾ ಇದ್ದೇನೆ, ಪ್ರವಾಸೋದ್ಯಮ ಇಲಾಖೆಯವರೆಲ್ಲ ಈಗ ನಮ್ಮ ಟೂರಿಸಮ್ ಎಲ್ಲ ಬರ್ತಾರೆ, ಎಲ್ಲ ಎಲ್ಲ ಬ್ಯಾಂಗ್ಳೂರು ಎಲ್ಲ ಕಡೆಯವರು ಬರ್ತಾರೆ beach ಹತ್ರ. ಅಲ್ಲಿ ಅವಸ್ಥೆ ನಿನ್ನೆ ಕಂಡಿದ್ರೆ ಭಾರಿ ಹಾಳಾಗಿದೆ. ಅದರ ಬಗ್ಗೆ ಎಲ್ಲ ವೀಡಿಯೋದಲ್ಲಿ ಎಲ್ಲ ಜನ ಇದರೆಲ್ಲ ಓಡಾಡ್ತಾ ಇತ್ತು, ವಾಟ್ಸಪ್ ಗ್ರೂಪಲ್ಲೆಲ್ಲ ಓಡಾಡ್ತಾ ಇತ್ತು. ತುಂಬ ಬೇಸರ ಆಗಿದೆ. ಅದು ನಮ್ಮ ಗ್ರಾಮದಲ್ಲಿ ಆಗುದು. ನಾವೊಂದು ಇಷ್ಟು ಒಳ್ಳೆ ನಿಯತ್ತಲ್ಲಿ ಒಳ್ಳೆ ಇದರಲ್ಲಿ ಇರೋ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಅವರು ಒಳ್ಳೆ ರೀತಿಯಲ್ಲಿ ಅವರ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಂತ ನಾವು ಉದ್ದೇಶ ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ನಮ್ಗೆ.